A one T V news ವೀಕ್ಷಕರಿಗೆ ಸ್ವಾಗತ. ಜಮೀನುಗಳ ಮುಖಾಂತರ ಹಾದು ಹೋಗುವ ಓಣಿಯನ್ನ ಗುರುತಿಸಿ ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಸುಮಾರು ವರ್ಷಗಳಿಂದ ಜಮೀನುಗಳ ಮುಖಾಂತರ ಹಾದು ಹೋಗುವ ಓಣಿ ಮುಚ್ಚಿ ಹೋಗಿದ್ದು ಹಿಂದಿನ ಕಾಲದಲ್ಲಿ ಆ ಓಣಿಯಿಂದ ಜಾನುವಾರುಗಳು ಹೋಗುತ್ತಿದ್ದವು. ಅದಲ್ಲದೆ ಓಣಿಯಲ್ಲಿ ಬೆಟ್ಟದಿಂದ ಮಳೆ ನೀರು ಹರಿದು ಹೋಗುತ್ತಿದ್ದು ಸದರಿ ನೀರಿನಿಂದ ರೈತರಿಗೆ ಉಪಯೋಗವಾಗುತ್ತಿತ್ತು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮಸ್ಥರು ತಹಶೀಲ್ದಾರ್ ಅವರಿಗೆ ಓಣಿಯ ನಕಾಶೆಯನ್ನ ಪರಿಶೀಲಿಸಿ ಗ್ರಾಮಸ್ಥರಿಗೆ ಹಾಗೂ ರೈತರಿಗೆ ಅನುಕೂಲಕ್ಕಾಗಿ ಓಣಿಯನ್ನ ಉಳಿಸಿಕೊಟ್ಟು ಇದರಿಂದ ನೀರು ಹರಿದು ಬರುವ ಹಾಗೆ ಕ್ರಮ ತೆಗೆದುಕೊಳ್ಳಲು ಲಿಖಿತ ಮೂಲಕ ಮನವಿ ಮಾಡಿಕೊಳ್ಳಲಾಯಿತು. ತಹಶೀಲ್ದಾರ್ ಅವರು ಕಂದಾಯ ಹಾಗೂ ಭೂಮಾಪನ ಇಲಾಖೆಗೆ ಸರ್ವೆ ನಡೆಸಿ ಓಣಿ ಗುರುತಿಸಿ ಒತ್ತುವರಿಯಾಗಿದ್ದರೆ ತೆರವುಗೊಳಿಸುವಂತೆ ಆದೇಶ ಮಾಡಿದರು. ಇಂದು ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿ ಸುಪ್ರಿಯಾ, ಗ್ರಾಮ ಸಹಾಯಕರಾದ ನಾರಾಯಣಸ್ವಾಮಿ ಗ್ರಾಮಸ್ಥರ ಸಹಕಾರದೊಂದಿಗೆ ಸರ್ವೆ ಕಾರ್ಯ ನಡೆಸಿ ಒತ್ತುವರಿ ಹಾಗೂ ಮುಚ್ಚಿ ಹೋಗಿದ್ದ ಓಣಿಯನ್ನ ಜೆಸಿಬಿ ಮುಖಾಂತರ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ರೈತರ ಶಿವಾನಂದ ರೆಡ್ಡಿ, ಆಂಜನೇಯ ರೆಡ್ಡಿ ಅವರು ಮಾತನಾಡಿ, ಗ್ರಾಮದ ಪಕ್ಕದಲ್ಲಿ ಸರ್ಕಾರಿ ಓಣಿಯು ಇದ್ದು ಓಣಿಯಲ್ಲಿ ಬೆಟ್ಟದಿಂದ ಮಳೆ ನೀರು ಹರಿದು ಹೋಗುತ್ತಿದ್ದು ನೀರಿನಿಂದ ಇಲ್ಲಿನ ರೈತರಿಗೆ ಉಪಯೋಗವಾಗುತ್ತಿರು ವಾಗುತ್ತಿರುವುದರಿಂದ ರೈತರಿಗೆ ಉಪಯೋಗವಾಗುತ್ತಿದ್ದರೂ ಸರಿ ಅಷ್ಟೇ ಉಪ್ಪಾರಪೇಟೆ ಗ್ರಾಮ ಹಾಗೂ ರಾಯಪಲ್ಲಿ ಗ್ರಾಮಗಳಿಗೆ ಸೇರಿದ ಸರ್ವೆ ನಂಬರ್ಗಳಾದ ಮೂವತ್ತ್ಮೂರು, ಮೂರು ಬಾರ್ ಎರಡು, ಒಂದು ಬಾರ್ ನಾಲ್ಕು, ನಾಲ್ಕು ಬಾರ್ ಎರಡು, ಮೂರು ಬಾರ್ ಒಂದು, ನಲವತ್ನಾಲ್ಕು, ಮೂವತ್ನಾಲ್ಕು ಬಾರ್ ಎರಡು, ಹನ್ನೊಂದು ಮತ್ತು ಒಂದು ಬಾರ್ ಎರಡು ಈ ಜಮೀನುಗಳಲ್ಲಿ ಒತ್ತುವರಿ ಬಿಡಿಸಿಕೊಡಬೇಕೆಂದು ತಹಶೀಲ್ದಾರ್ ಅವರಿಗೆ ಲಿಖಿತ ಮೂಲಕ ಮನವಿ ಸಲ್ಲಿಸಲಾಗಿದ್ದು, ತಹಶೀಲ್ದಾರ್ ಅವರು ರೈತರ ಹಿತದೃಷ್ಟಿಗಾಗಿ ಸರ್ವೆ ಹಾಗೂ ಕಂದಾಯ ಅಧಿಕಾರಿಗಳಿಗೆ ಸ್ಥಳಕ್ಕೆ ಕಳುಹಿಸಿಕೊಟ್ಟು ಅವರುಗಳು ಓಣಿ ಗುರುತಿಸಿ ಜೆಸಿಬಿ ಮೂಲಕ ತೆರವುಗೊಳಿಸಿದ್ದಾರೆ. ಇದರಿಂದ ಎಲ್ಲಾ ರೈತರಿಗೆ ಬಹಳ ಅನುಕೂಲವಾಗಲಿದೆ ಎಂದು ಹೇಳಿದರು.
ಸುಮಾರು ವರ್ಷಗಳಿಂದ ಇಲ್ಲಿ ದಾರಿ ಇಲ್ದಿರ ಹೋಗಿ ಬರೋಕ್ಕೆ ಗಾಡಿಗಳಿಗೆಲ್ಲ ತೊಂದರೆ ಆಗ್ತಾಯಿತ್ತು. ರೈತರು ಗೊಬ್ಬರ ಗೋಡು ಹೊಡ್ಕೊಳಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಇವತ್ತು ಸರ್ವೆ ಡಿಪಾರ್ಟ್ಮೆಂಟ್ನವ್ರು ಬಂದು ಜೆ ಸಿ ಬಿ ತಗೊಂಬಂದು ದಾರಿ ದಾರಿನ ತೆರವುಗೊಳಿಸಿ ಕೊಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ನನ್ನ ನನ್ನ ನಮ್ಮಂಥ ರೈತರು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ರಾಯಪನಹಳ್ಳಿ ವಿಲೇಜು. ಏನು ನಮ್ಮ ತಾತ ಮುತ್ತಾತ ಕಾಲದಿಂದ ಹಳೇ ದಾರಿ ಇದು. ಏನೋ ಸ್ವಲ್ಪ ಹತ್ತುವರೆ ಆಗಿತ್ತು. ಈಗೇನೋ ಸರ್ವೆ ಇಲಾಖೆ ಬಂದು ಇವತ್ತು ಎಲ್ಲ ಊರಿನ ಸಮಸ್ತ ನಾಗರಿಕರಿಗೂ ಅನುಕೂಲ ಮಾಡಿಕೊಡ್ತಾ ಇದೆ. ನಮ್ಮೂರವರೆಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಇಲಾಖೆಗೂ ನನ್ನ ಊರು ಪರವಾಗಿ ಧನ್ಯವಾದಗಳು ತಿಳಿಸುತ್ತೇನೆ. ಈಗ ಮೂವತ್ತ್ಮೂರು ಸರ್ವೆ ನಂಬರು ಬಾರ್ ಎರಡು, ಒಂದು ಬಾರ್ ನಾಲ್ಕು, ನಾಲ್ಕು ಬಾರ್ ಎರಡು, ಮೂರು ಬಾರ್ ಒಂದು, ನಲವತ್ನಾಲ್ಕು, ಮೂವತ್ತು ಬಾರ್ ಎರಡು, ಹನ್ನೊಂದು ಮತ್ತು ಒಂದು ಎರಡು ಈ ಜಮೀನುಗಳಲ್ಲಿ ಒತ್ತುವರಿ ಬಿಡಿಸ್ಕೊಟ್ಟಿರ್ತಾರೆ.
ಒಂದು ಎರಡು.
ಇಲಾಖೆಗೂ ಹಾಗೂ ನಮ್ಮ ಗ್ರಾಮಸ್ಥರೆಲ್ಲರೂ ಸಹಕಾರ ಕೊಡ್ತಾ ಇರೋದಕ್ಕೆ ತುಂಬ ಹೃದಯ ಧನ್ಯವಾದಗಳು ತಿಳಿಸುತ್ತಾ.
ಆ, ರಾಯಪಲ್ಲಿ ಸ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಈಗ ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಗ್ರಾಮದಲ್ಲಿ ಒಂದು ಓಣಿ ಇದೆ. ಆ ಓಣಿ ಸರ್ವೆ ನಂಬರ್ ಒಂದು ಎರಡು ಮೂರು ನಾಲ್ಕು ಆ, ವರೆಗೂ ಇದು ಹೋಗುತ್ತದೆ. ಈ ಈ ಪಕ್ಕದ ಬಾವಿದರೆಲ್ಲ ಇದನ್ನು ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡಿರ್ತಾರೆ. ಇದರಿಂದ ಬ- ಬಹಳಷ್ಟು ಜನರಿಗೆ ಅನಾನುಕೂಲ ಆಗಿರುತ್ತೆ ಹೋರಾಟ ಮಾಡಲು. ಮಾನ್ಯ ತಹಸೀಲ್ದಾರ್ ಇವತ್ತು ಆ- ಆ- ಇವತ್ತು ನಿಮಗೆ ಆದೇಶವನ್ನು ನೀಡಿರ್ತಾರೆ. ಈ ಒತ್ತು ಈ ಓಣಿ ಜಾಗವನ್ನು ಒತ್ತುವರಿ ಮಾಡಿ ಒತ್ತುವರಿ ಆ, ತೆರವುಗೊಳಿಸಿ ಆ, ವರದಿ ಮೀ- ನೀಡಲು ಕೋರಿರ್ತಾರೆ. ಈಗ ನಾವೆಲ್ಲ ಈ ಜಮೀನುಗಳೆಲ್ಲ ಆ, ಅಳತೆ ಮಾಡಿ ಆ, ಎಲ್ಲೆಲ್ಲಿ ಒತ್ತುವರಿ ಮಾಡೋದ್ರೆಲ್ಲ ಕಲ್ಲನ್ನು ಗುರುತಿಸಿ ಈಗ ಒತ್ತುವರಿಯನ್ನು ನಾವು ತೆರ ತೆರವುಗೊಳಿಸಿರ್ತೀವಿ. ಇದರಲ್ಲಿ ನಮಗೆ ಅಂಬಾಜಿದುರ್ಗ ಹೋಬಳಿಯ ಈ ಸರ್ಕಲ್ ಯಾರು ರಾಯಪಲ್ಲಿ ಸರ್ಕಲ್ಗೆ ಬಂದಿರುವಂಥ ಸುಪ್ರಿಯಾ ಮೇಡಮ್ ಅವರು ಹಾಗೂ ಆ, ಸಿಬ್ಬಂದಿ ನಾರಾಯಣ ಸ್ವಾಮಿ ಇಲ್ಲಿ ಹಾಜರಾಗಿರ್ತಾರೆ. ಹಾಜರಾಗಿ ಬೆಳಗ್ಗೆ ಸುಮಾರು ಬೆಳಗ್ಗಿನಿಂದ ಸಾಯಂಕಾಲವರೆಗೂ ಇದೇ ಕೆಲಸವನ್ನು ನಾವು ಮಾಡಿ ಆ, ನಮ್ಮ ಕರ್ತವ್ಯವನ್ನು ನಿರ್ವಹಿಸ್ತೀವಿ.